ಮಾನ್ವಿಯಲ್ಲಿ ಬಸವ ಬೆಳಕು ಹಾಗೂ ಅಭಿನಂದನಾ ಸಮಾರಂಭ. ಮಾನ್ವಿ ಪಟ್ಟಣದ ಕಲ್ಮಠದ ಗುರುಭವನದಲ್ಲಿ ಕಾರ್ಯಕ್ರಮ. ಕಾರ್ಯಕ್ರಮ ಉದ್ಘಾಟಿಸಿದ ಸಚಿವ ಎನ್ಎಸ್ ಬೋಸರಾಜು. ಸುದ್ದಿಮೂಲ ಪತ್ರಿಕೆಯ ಸಂಪಾದಕ ಬಸವರಾಜ ಸ್ವಾಮಿಗೆ ಸನ್ಮಾನ. ಮಾಧ್ಯಮ ಅನ್ನೋದು ಪವಿತ್ರ ಕ್ಷೇತ್ರವಾದದ್ದು ಎಂದ ಸಚಿವ ಬೋಸರಾಜು. ಪ್ರಸ್ತುತ ದಿನಮಾನದಲ್ಲಿ ಮಾಧ್ಯಮವನ್ನ ನಡೆಸುವುದು ಕಷ್ಟಕರ ಕೆಲಸ. ಆದರೆ ಎಂಬತ್ತರ ದಶಕದಲ್ಲಿ ಬಸವರಾಜ ಸ್ವಾಮಿ ಅವರು ಸುದ್ದಿಮೂಲ ಪತ್ರಿಕೆಯನ್ನ ಪ್ರಾರಂಭಿಸಿ ಮುನ್ನಡೆಸಿರುವುದು ಶ್ಲಾಘನೀಯ ಎಂದು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಕಲ್ಮಠದ ಗುರುಭವನದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಾನ್ವಿ ತಾಲೂಕು ಘಟಕ ಮಾಧ್ಯಮ ಸಮಿತಿ ಹಮ್ಮಿಕೊಂಡಿದ್ದ ಬಸವ ಬೆಳಗು ಹಾಗೂ ಅಭಿನಂದನಾ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು. ಪತ್ರಕರ್ತರು ಸಮಾಜವನ್ನ ತಿದ್ದುವ ಕೆಲಸ ಮಾಡಿದಾಗ ಎಲ್ಲರೂ ಎಚ್ಚರಗೊಳ್ಳಲು ಸಾಧ್ಯ. ಮಾಧ್ಯಮಕ್ಕೆ ತನ್ನದೇ ಆದ ಗೌರವ ಇದ್ದು ಪತ್ರಕರ್ತರು ಅದನ್ನ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು.
ಕಾರ್ಯಕ್ರಮ ಮಾನ್ಯ ಹಮ್ಮಿಕೊಂಡಿರ್ತಕ್ಕಂಥ ಹಾಗೂ ಜಿಲ್ಲಾ ಘಟಕಕ್ಕೆ ಅಭಿನಂದಿಸಿ, ಇಂತಹ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಯಾರು ಸಮಾಜಕ್ಕೆ ಉತ್ತಮ ಕೆಲಸ ಮಾಡ್ತಾರೆ, ಯಾರು ಪ್ರಾಮಾಣಿಕತೆಯಿಂದ ಇರ್ತಾರೆ, ಯಾರು ಮಾರ್ಗದರ್ಶಕರಾಗಿ ಸರ್ಕಾರಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಭಾಗದ ಜನರಿಗಿರ್ಬೋದು, ಅಭಿವೃದ್ಧಿಗಾಗಿರ್ಬೋದು ಮಾಡುವಂಥ ಜನರನ್ನು ಗುರುತಿಸಿ ಮಾಡುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ನಮ್ಮ ಚಂದ್ರಶೇಖರ ಮಿಂಜಿಯವರು, ಅವರು ಸರ್ಕಾರ ನೌಕರಾಗಿದ್ದರು. ಮುಗಿದ ನಂತರ ಅವರು ಅತ್ಯಂತ ಉತ್ತಮವಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ವರ್ಷ ಲಿಂಗಾಯತ ಅಧ್ಯಕ್ಷರಾಗಿ ಅನೇಕ ಕಾರ್ಯಕ್ರಮಗಳು ಇವತ್ತು ರಾಯಚೂರಿನಲ್ಲಿ ಮಾಡ್ತಾ ಇದ್ದಾರೆ. ಅದು ಅನೇಕ ರೂಪ, ಅದು ಸಿ ಸಿ ಎಲ್ ಬಗ್ಗೆ ಇರ್ಬೋದು, ಸಮಾಜದ ಬಗ್ಗೆ ಇರ್ಬೋದು, ಯಾರೇ ಬೇರೆ ರಾಜ್ಯ ರಾಜ್ಯದಿಂದ ಬರುವಂಥ ನಾಯಕರಿಗೆ ಈ ಸಮಾಜದ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದಿರ್ಬೋದು. ಈ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳು ಇವತ್ತು ಚಂದ್ರಶೇಖರ್ ಅವರು ಅವರ ತಂಡ ರಾಜ್ಯ ಜಿಲ್ಲೆಯಲ್ಲಿ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.